ಇಲ್ಲಿ ಜಯನಗರದ ಅನಿಸ್ತದೆ ಇದು ಆರ್ ಟಿ ಒ.
ಸಾರ್ವಜನಿಕರು ಸತ್ತದು.
ಮಾತಾಡ್ಲಾ ಸರ್? ನಮಸ್ಕಾರ, ನನ್ನ ಹೆಸರು ಪಿ ಆಟೋ ಸಿದ್ದರಾಜು. ನೋಡಿ, ವೇಗ ಸಿಟಿ ಮಾಲ್ ಹತ್ರ ಆರ್ ಟಿ ಒ ಅಧಿಕಾರಿಗಳು ಹನ್ನೆರಡು ಹದಿಮೂರು ವರ್ಷದಿಂದ ನಾವು ಎಲ್ಲ ಅಗ್ರಿಕಲ್ಚರ್ ಕಂಪ್ನಿ ಓಲಾ, ಊಬರ್, ನಮ್ಮ ಹತ್ರ ರ್ಯಾಪಿಡೋ ರ್ಯಾಪಿಡೋ ಬಂದಿದ್ದೀವಿ. ಇಷ್ಟು ದಿನ ಬದುಕಿಲ್ದಿರೋ ಆರ್ ಟಿ ಒ ಅಧಿಕಾರಿಗಳು ಇವತ್ತು ಏಕಾಏಕಿ ನಮ್ಮ ಆಟೋ ಚಾಲಕರ ಪ್ರಾಣ ತೆಗೆಯುವಂತ ಕೆಲಸ ಮಾಡ್ತಾ ಇದಾರೆ. ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಫೈನ್ ಹಾಕ್ತಾ ಇದಾರೆ. ಇವ್ರಿಗೆ ನಿಜವಾಗ್ಲೂ ನೈತಿಕತೆ ಇದ್ರೆ, ಕಂಪ್ನಿ ಕ್ಲೋಸ್ ಮಾಡಿಸೋ ತಾಕತ್ತಿದ್ರೆ ಹೋಗ್ ಕ್ಲೋಸ್ ಮಾಡ್ಲಿ. ಇವ್ರು ಕಂಪ್ನಿಗಳಿಗೆ ಹೋಗ್ ಕೇಳಕ್ಕೆ ಇವ್ರಿಗೆ ಯಾವ ತಾಕತ್ತಿಲ್ಲ. ಆಟೋ ಚಾಲಕ, ಬಡ ಆಟೋ ಚಾಲಕರು, ಚಾಲಕರಲ್ಲ, ಆಟೋ ಮಾಲೀಕರು ನಾವು. ಮೂರು ಮೂರು ಲಕ್ಷ ಬಂಡವಾಳ ಹಾಕಿ ಆಟೋ ಮಾಲೀಕರಿಗೆ ಬದುಕನ್ನು ಕಟ್ಕೊಳ್ಳೋಕೆ ನಾವು ನಮ್ಮ ಮನೆ ಬಂಡವಾಳ ಹಾಕಿ ನಾವು ಹೆಂಡತಿ ಮಕ್ಕಳು ಸಾಕ್ತಾ ಇದೀವಿ. ಇವರು ಸರ್ಕಾರಿ ಸಂಬಳಗಳು, ನಮ್ಮ ತೆರಿಗೆ ಅಂತ ಸರ್ಕಾರಿ ಸಂಬಳಗಳು. ಇವರು ಇಷ್ಟ ಬಂದಂಗೆ ಮಾನದಂಡ ಯಾವ ಕಾನೂನು ಅಡಿಲಿ ಕೆಲಸ ಮಾಡ್ತಾ ಇಲ್ಲ. ಇವರು ಕಾನೂನು ಉಲ್ಲಂಘನೆ ಮಾಡಿ ಇವ್ರು ಇಷ್ಟ ಬಂದಂಗೆ ಇವ್ರ ಪಾಕೆಟ್ ತುಂಬಿಸ್ಕೊಳ್ಳುವಂತ ಕೆಲಸ ಇವ್ರು ಇಷ್ಟ ಬಂದಂಗೆ ಮಾಡ್ತಾ ಇದಾರೆ. ಯಾವ ಮಾನದಂಡಲ್ಲಿ ಈ ಕೆಲಸ ಮಾಡ್ತಾರೆ ಅಂತ ಕೇಳಬೇಕಾಗಿದೆ. ದಯವಿಟ್ಟು ಎಲ್ಲ ಪ್ರಾಮಾಣಿಕ ಆಟೋ ಚಾಲಕರು ಇಲ್ಲಿ ಬರ್ಬೇಕು ಅಂತ ಕೇಳ್ಕೊತಾ ಇದೀನಿ.
ಐದ್ ಸಾವಿರ ಹತ್ತು ಸಾವಿರ ರೂಪಾಯಿ ಫೈನ್ ಹಾಕ್ತಾ ಇದಾರೆ. ಎಲ್ಲ ಯೂನಿಫಾರ್ಮ್ ಎಲ್ಲ ಕರೆಕ್ಟ್ ಆಗಿದ್ರು, ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದ್ರು ಐದ್ ಸಾವಿರ ರೂಪಾಯಿ ಫೈನ್. ಏನಾದ್ರು ಇಲ್ಲ ಅಂದ್ರೆ ಎಂಟ್ ಸಾವಿರ, ಹನ್ನೆರಡು ಸಾವಿರ, ಹದಿಮೂರು ಸಾವಿರ ಹೇಳ್ತಾ ಇದಾರೆ. ಆರ್ ಟಿ ಹೋಗಿ ಹೋದ್ರೆ ಮಾತಾಡಿದ್ರೆ ಇನ್ನ ಎಕ್ಸ್ಟ್ರಾ ಹಾಕೊಂತಾರೆ, ಗಾಡಿ ಸೀಸ್ ಮಾಡು ಅಂತ ಇದಾರೆ. ಯಾರು ಕೇಳೋರು ಇದಕ್ಕೆ? ಬಂದ್ಬಿಟ್ಟು ಇಲ್ಲಿ ಇವರು ಫೈನ್ ಇಷ್ಟ ಬಂದಾಗ ಹಾಕ್ತಾ ಇದಾರೆ. ಕಂಪ್ನಿಗೆ ಹೋಗಿ ಮುಚ್ಚಿ ಅಂದ್ರೆ ಅಲ್ಲಿ ಹೋಗಿ ಮುಚ್ಚಕ್ ಆಗ್ತಾ ಇಲ್ಲ ಇವ್ರಿಗೆ. ಇಲ್ಲಿ ನಮಗೆ ಹಾಕ್ತಾವ್ರೆ ಫೈನು. ಇಲ್ಲಿ ಕ್ಯಾಬ್ ಅವರೆಲ್ಲ ಹೊಡಿತಾ ಇದಾರೆ, ಮೀಟರ್ ಇಲ್ಲ ಅವ್ರಿಗೆಲ್ಲ ಹಿಡಿತಲ್ಲ. ಆಟೋದವ್ರೆ ಇವ್ರಿಗೆ ಕಣ್ಣು ಕಾಣಿಸ್ತಾ ಇರೋದು ನೋಡಿ, ಅಲ್ಲಿ ಕೂತಿದ್ದಾರೆ ನೋಡಿ, ಅವ್ರಿಗೆ ಹೋಗಿ ಕೇಳಿ.
ಹೊಟ್ಟೆ ಹೊಟ್ಟೆ ಕಿಚ್ಚಿಗೆ ನಾಯಿ ಮೊಟ್ಟೆ ಇಕ್ತು ಅಂತ ರ್ಯಾಪಿಡೋ ಬೈಕ್ ಸ್ಟಾಪ್ ಮಾಡ್ಸಿದ್ವಲ್ಲ, ಆ ಹೊಟ್ಟೆ ಕಿಚ್ಚಿಗೆ ಇವರೆಲ್ಲವ ರ್ಯಾಪಿಡೋ ಬೈಕ್ ಓಲಿ ಮಾಲೀಕರ ದುಡ್ಡು ತಗೊಂಡು, ಇವರು ನೇರವಾಗಿ ದುಡ್ಡು ತಗೊಂಡು ನಮ್ಮನ್ನ ನಮ್ಮನ್ನ ತೇಜೋವಧೆ ಮಾಡೋ ಕೆಲಸ ಮಾಡ್ತಾ ಇದಾರೆ. ಹದ್ಮೂರು ವರ್ಷದಿಂದ ಬದುಕಿರ್ಲಿಲ್ಲ ಇವರು, ಇವಾಗ ಬದುಕ್ಬಿಟ್ಟಿದ್ದಾರೆ. ಎಲ್ಲಿಂದ ಬಂದ್ರು ಗೊತ್ತಿಲ್ಲ.
ಫೋನ್ ಯಾರು ಇಸ್ಕೊಂತ ಇದ್ರು?
ದಯಮಾಡಿ ನಮ್ಮ ಮನೆ ಬಂಡವಾಳ, ನಮ್ಮ ಪರ್ಸನಲ್ ಮೊಬೈಲ್ ನ ಇವರು ಇಸ್ಕೊಂಡು ಚೆಕ್ ಮಾಡಕ್ಕೆ ಯಾವ ನೈತಿಕತೆ ಇದೆ?
ಫೋನ್ ಫೋನ್ ಯಾರು ಇಸ್ಕೊಂಡ್ರು? ಫೋನ್ ಫೋನ್
ನಮ್ಮ ಪರ್ಸನಲ್ ಮೊಬೈಲ್ ನ ಕೇಳಕ್ಕೆ ಇವರು ಕೇಳಕ್ಕೆ ಅಧಿಕಾರ ಇಲ್ಲ.
ಯಾರು
ಇವರು ಕೇಳಬಾರ್ದು ಯಾವುದೇ ಕಾರಣಕ್ಕೂ. ಇವರು ಯಾವ ಹೋಮ್ ಗಾರ್ಡ್ಗಳು ಹೋಮ್ ಗಾರ್ಡ್ಗಳು ಸೆಕ್ಯೂರಿಟಿ ಗಾರ್ಡ್ಗಳು ನಮ್ಮ ಫೋನ್ ನ ತಿತ್ಕೊಂಡು ಏ ಕೆಳಗಿಲ್ಬಾ ಅಂತಾರೆ, ಮರ್ಯಾದೆ ಕೊಡ್ತೀನಿ. ಆ ನಾಯಿಗಳು, ಹೋಮ್ ಗಾರ್ಡ್ಗಳು ನಾಯಿಗಳು, ಅವ್ರಿಗೆ ನಮ್ಮ ಮರ್ಯಾದೆ ಕೊಡೋದ್ರಿಂದ ದಯವಿಟ್ಟು ಪಾಠ ಕಲಿಸಬೇಕಾಗಿದೆ. ಎಲ್ಲಾ ಚಾಲಕರು ಬನ್ನಿ. ನಮಸ್ಕಾರ.
ಸೈಡ್ಗೆ ಹಾಕ್ಬಿಟ್ಟು ಬರಕಲ್ವ?
ಹಾ ನೋಡಿ ಸ್ನೇಹಿತರೆ, ಇವರೇ ಡ್ರೈವರ್ ಅಂತ ಇದಕ್ಕೆ ಕಾರ್ಗೆ.
ನಾಯಿಗಳು ಎಲ್ಲಿ
ಇದು ಆರ್ ಟಿ ಒ ಕಾರು, ಓಕೆನಾ? ಇವರು ಮೊಬೈಲ್ ಕಿತ್ಕೊಂತ ಇದಾರೆ ಡ್ರೈವರ್ದು. ಇವ್ರಿಗೆ ಏನ್ ಅಧಿಕಾರ ಇದೆ ಅಂತ ಗೊತ್ತಿಲ್ಲ, ಓಕೆನಾ? ಮೊಬೈಲ್ ಕಿತ್ತ ಅಧಿಕಾರ ಕೊಟ್ಟಿರ್ಬೇಕು ಗೌರ್ಮೆಂಟ್ ಅವ್ರು ಇವ್ರಿಗೆ. ಹಾ, ಇದು ಯೂನಿಫಾರ್ಮ್, ಆರ್ ಟಿ ಅವ್ರದ್ದು ಯೂನಿಫಾರ್ಮ್ ಇದು ನೋಡಿ. ಇವರೇ ಆರ್ ಟಿ ಒದವ್ರಂತೆ, ಇವರೇ ಯೂನಿಫಾರ್ಮ್ ಹಾಕಲ್ಲ, ಬೇರೆಯವ್ರಿಗೆ ಯೂನಿಫಾರ್ಮ್ ಇಲ್ಲ ಅಂತ ಫೈನ್ಗಳು ಹಾಕ್ತಾರೆ, ಓಕೆನಾ? ಗೌರ್ಮೆಂಟ್ ಕೊಟ್ಟಿರೋ ಶೂ ಇಲ್ಲ, ಇವರೊಬ್ರು ಆರ್ ಟಿ ಒ ಡ್ರೈವರ್.
ಗಾಡಿ ಸೀಸ್ ಮಾಡ್ಬಿಡೋರು. ನಾವು ಇಬ್ರು ಇದ್ದೋ ಹೋಗ್ ಗಾಡಿ ಪಿಕ್ ಮಾಡೋದು.
ನೋಡಿ, ಒಂದು ವಾರ ಎಲ್ಲ ಅವರು ದುಡಿಬೇಕು.
ಕೇಸ್ ಬರ್ದಿರೋದ್ರಲ್ಲಿ ಗಾಡಿ ಒಂದು, ಆಪ್ ಒಂದು, ಇದೆಲ್ಲ ಸರಿನಾ?
ಹಾ ಹಾ
ಮುಟ್ಕೊಂಡು
ಇಲ್ಲಿ ನೋಡು.
ಹಾ ಇರಿ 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 ಇರಿ. ಹೌದೌದು, ಆಯ್ತು ಆಯ್ತು, ಕೇಸ್ ಬರ್ದ ಇರಪ್ಪ, ಏನೋ ಹೇಳ್ತಾವ್ರೆ ಮೇಡಮ್ ಅವರು.
ಅವ್ರೇನ್ ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯ್ ಅವರು, ಮುಖ್ಯ ಮುಖ್ಯ ಕಾರ್ಮಿಕರು ಅವರು, ವಾಚ್ಮನ್ಗಳು, ಸೆಕ್ಯೂರಿಟಿ ಗಾರ್ಡ್ಗಳು. ಅವ್ರು ನಮ್ಮನ್ನ ಎದುರ್ಸಕ್ಕೆ ಏನ್ ನೈತಿಕತೆ ಇದೆ? ಏನ್ ಡೈಲಿ
ಸಿದ್ದಣ್ಣ, ಮೊಬೈಲ್ ಯಾರು ಕಿತ್ಕೊಂಡಿದ್ದು? ಮೊಬೈಲ್ ಯಾರು ಕಿತ್ಕೊಂಡಿದ್ದು? ಮೊಬೈಲ್ ಮೊಬೈಲ್ ಸರ್, ನೀವು ಯೂನಿಫಾರ್ಮ್ ಹಾಕಿದ್ದೀರಾ?
ಅಲ್ಲ, ಐಡಿ ಕಾರ್ಡ್ ಎಲ್ರಿ ನಿಮ್ದು?
ಸೀನಿಯರ್ ಅಲ್ಲ, ಜೂನಿಯರ್ ಅಲ್ಲ ಸರ್, ಯೂನಿಫಾರ್ಮ್ ಹಾಕಿದ್ದೀರಾ ನೀವು?
ಹಾಕ ಕಿತ್ಕಾಕಳಿ. ಯಾಕೆ ನಿಮ್ ನಿಮ್ಗೆ ರೂಲ್ಸ್ ಇಲ್ವಾ?
ಯೂನಿಫಾರ್ಮ್ ಇಲ್ಲ ಅಂತ ನೀವು ಡ್ರೈವರ್ಗಳು ಫೈನ್ ಹಾಕ್ತೀರಾ?
ಯಾಕೆ ಹಾಕಿಲ್ಲ ಹೇಳಿ? ಇಲ್ಲಿ ನೋಡಿ, ಐಡಿ ಕಾರ್ಡ್ ಇದೆ.
ಅಲ್ಲಿ ಐಡಿ ಕಾರ್ಡ್ ತೋರಿಸಿ ನಿಮ್ದು, ಐಡಿ ಕಾರ್ಡ್ ತೋರಿಸಿ ನಿಮ್ದು.
ಅವಮ್ಮ ಯಾಕೆ ಹಾಕಿಲ್ಲ? ಹಾಕಿ ಅವ್ರಿಗೂ ಐಡಿ ಕಾರ್ಡ್. ಐಡಿ ಕಾರ್ಡ್ ಹಾಕ್ರಿ ಮೇಡಮ್ ಅವರೇ, ಮೇಡಮ್ ಅವರೇ, ಐಡಿ ಕಾರ್ಡ್ ಹಾಕ್ರಿ ನೀವು.
ನೋಡಿ, ಇವರು ಸೀನಿಯರ್ ಡ್ರೈವರ್ ಅಂತೆ, ಇವ್ರಿಗೆ ಯೂನಿಫಾರ್ಮ್ ಹಾಕ್ಬೇಡ ಅಂತ ಹೇಳಿದ್ದಾರೆ ಡಿಪಾರ್ಟ್ಮೆಂಟ್ ಇಂದ, ಓಕೆನಾ?
ಯಾಕೆ ಹಾಕಿಲ್ಲ?
ಇವ್ರ ಹೆಸರು ಬಂದ್ಬಿಟ್ಟು ಶ್ರೀ ರಾಜಣ್ಣ ಅಂತೆ. ಇವರು ಯೂನಿಫಾರ್ಮ್ ಹಾಕಲ್ಲ ಅಂತೆ ಆರ್ ಟಿ ಒದವ್ರು. ನೋಡಿ, ಇವ್ರದ್ದು ಐಡಿ ಕಾರ್ಡ್ ಇದು. ಹಾ, ಏನಾಗಿತ್ತು?
ನೋಡಿ ಸರ್, ಇಲ್ಲಿ ಇವರೆಲ್ಲ ನಮ್ಗೆ ಇಲ್ಲಿ ನಾವು ಆಟೋ ಡ್ರೈವರ್ ಮಾತಾಡ್ತಾ ಇರೋದು.
ಹಾ
ಈ ಬಂದ್ಬಿಟ್ಟು ಇಲ್ಲೆಲ್ಲ ಫೈನ್ ಹಾಕೊಂಡು ಇಲ್ಲಿ ನೋಡಿದ್ರೆ ಬೆಳಗ್ಗೆಯಿಂದ ಸಂಜೆ ಗಂಟ ಆದ್ರೂ ನೂರು ರೂಪಾಯಿ ಬಂದು ಮುನ್ನೂರು ರೂಪಾಯಿ ನಾವು ಜೀವನ ಮಾಡ್ತಾ ಇದೀವಿ.
ಹಾ ಹಾ
ಇಲ್ಲಿ ಬಂದ್ಬಿಟ್ಟು ಈಗ ಫೈನ್ ಕೊಡೋಂಥದ್ದು ಎಲ್ಲಿ ಸರ್ ಕೊಡೋದು ನಾವು?
ಹಾ
ಈಗ ಬಂದು ನಮ್ಗೆ ಏನೋ ಒಂದು ಇದೊಂದು ಪರಿಹಾರ ಮಾಡ್ಕೊಡ್ಬೇಕು ಸರ್.
ಆಯ್ತಾಯ್ತು.
ಹಾಕಿ ರೂಲ್ಸ್ ಫಾಲೋ ಮಾಡ್ಬೇಕು ಅವರು.
ಬಿಡಬೇಡಿ ಅಣ್ಣ, ಬಿಡಬಾರ್ದು, ಬಿಡಬಾರ್ದು.
ಅವರು ಫಾಲೋ ಮಾಡ್ಬೇಕು ರೂಲ್ಸ್, ಅವರು ರೂಲ್ಸ್ ಫಾಲೋ ಮಾಡ್ಬೇಕು.
ನೋಡಿ, ಮೊಬೈಲ್ ಕುತ್ಕೊ ಮೊಬೈಲ್ ಬೇರೆ ಕಿತ್ಕೊಂತಾರೆ ಅಂತೆ ಡ್ರೈವರ್ದು. ಇವರು ಇವರು ಸೀನಿಯರ್ ಅಂತ ಯೂನಿಫಾರ್ಮ್ ಕೇಳಿದ್ರೆ ಯೂನಿಫಾರ್ಮ್ ಹಾಕಲ್ಲಂತೆ ಸೀನಿಯರ್ ಆದ್ಮೇಲೆ ಆರ್ ಟಿ ಒದಲ್ಲಿ. ಇವ್ರಿಗೆ ಯಾರ ಅಧಿಕಾರ ಕೊಟ್ರೆ ಗೊತ್ತಿಲ್ಲ.
ಇವರು ಆರ್ ಟಿ ಓದವರು ಅದಕ್ಕೆ ಕಾಯ್ದು ಅಂತ ಹೆಂಗ್ ಗೊತ್ತಾಗುತ್ತೆ? ಐಡಿ ಕಾರ್ಡ್ ಹಾಕಿಲ್ವಲ್ಲ ಇವರು? ಐಡಿ ಕಾರ್ಡ್ ಯಾಕೆ ಹಾಕಿಲ್ಲ ಇವರು?
ಇದೆ ಇದೆ ಅವ್ರ ಹತ್ರ ಐಡಿ ಕಾರ್ಡ್ ಇದೆ.
ನಾವೆಲ್ಲ ಹಾಳಾಗ್ಬಿಡ್ಬೇಕು ಆಟೋದವರು, ಸತ್ತೋಗ್ಬಿಡ್ಬೇಕು ನಾವೆಲ್ಲ.
ನೀವೇ ಅಂತ ತಿಳ್ಕೊಳ್ಳಿ, ನೀವು ಗಾಡಿಯಲ್ಲಿ ಕುತ್ಕೊಂತೀರಾ, ಗಾಡಿ ನಂಬರ್ ನೋಡಲ್ವಾ?
ಈ ಕಡೆ ಬಾಮ್ಮ, ಮಕ ನೋಡೋಣ ಅವ್ರದ್ದು.
ಹೇಳ್ತೀರಾ? ನಿಮಗ್ ಇಷ್ಟ ಇಲ್ಲ ಅಂದ್ರೆ ನೀವು ಓ ಟಿ ಪಿ ಹೇಳ್ಬೇಡಿ.
ಇಲ್ಲ ಇಲ್ಲ, ಹಿಂಗೆ ಇರ್ಲಿ, ಎಲ್ಲ ಕಾಣುತ್ತೆ.
R T O guide R T O guide lines ಪ್ರಕಾರ ನೀವ್ ಹೇಳಿ ನನಗೆ ಎಲ್ಲಿದೆ ನಂಬರ್ ಇಲ್ದಿರಾ?
ಏನ್ ಆಟೆ ಹಂಗಾರೆ ಓಲಾ ಊಬರ್ ಸಂಬಳ ಕೊಡ್ತಾರ ಮೇಡಮ್ ನಿಮ್ಗೆ?
ಅಲ್ಲ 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 ಗಾಡಿ ಗಾಡಿ ಆದ್ರೂ ಚೇಂಜ್ ಇರ್ಲಿ, ಡ್ರೈವರ್ ಆದ್ರೂ ಚೇಂಜ್ ಇರ್ಲಿ, ಆರ್ ಟಿ ಒ
ಓಲಾ ಊಬರ್ ಅವ್ರು ಸಂಬಳ ಕೆಲಸ ಮಾಡ್ತೀರಾ, ಓಲಾ ಊಬರ್ ಕೆಲಸ
ಅಲ್ಲ, ನೀವು ಓಲಾ ಊಬರ್ ಎಂಪ್ಲಾಯ್ ತರ ಮಾತಾಡ್ತಾ ಇದ್ದೀರಲ್ಲ.
ಆಫೀಸರ್ ತರ ಮಾತಾಡ್.
ಹೌದು, ಅಲ್ಲ ಇಲ್ಲಿ
ಗಾಡಿ ನಂಬರ್ ಬೇರೆ, ಓಲಾ ಊಬರ್ ಹೊಡಿತಾರ ಬೇರೆ ಅನ್ಬಿಟ್ಟು
ಈಗ ಸುಮ್ನೆ ರೀ, ರಘು ಸರ್ ಬಂದವ್ರೆ ಮಾತಾಡ್ತೀವಿ, ಸುಮ್ನೆ ರೀ. ಇವ್ರು ಏನ್ ಹೇಳ್ತಾವ್ರೆ ಗೊತ್ತಾ ಸರ್? ಇವ್ರು ಹೇಳ್ತಾರದ್ ಮೇಡಮ್ ಅವ್ರು ಎಷ್ಟು ಸ್ಪಷ್ಟವಾಗಿ ಹೇಳ್ತಾವ್ರಂದ್ರೆ, ಗಾಡಿ ನಂಬರ್ ಬೇರೆದಿದೆಯಂತೆ, ಆಪ್ ಅಲ್ಲಿ ಒಂದ್ ನಂಬರ್ ತೋರಿಸ್ತಾ ಇದೆ ಅಂತೆ.
ಡ್ರೈವರ್ ಬೇರೆ ನಂಬರ್ ತೋರ್ಸಕಂತ.
ಅದಕ್ಕೆ ನಾನು ಹೇಳ್ತಾ ಇದೀನಿ, ಇವ್ರು ಓಲಾ ಊಬರ್ ಎಂಪ್ಲಾಯ್ ಆಗಿರ್ಬೇಕಾಗಿತ್ತು, ಇವ್ರು ಆಫೀಸರ್ ಆಗ್ಬಾರ್ದಿತ್ತು ಅಂತ ಹೇಳ್ತಾ ಇದ್ದೀನಿ.
ಮೇಡಮ್, ಗಾಡಿ ನೀವು ಚೆಕ್ ಮಾಡ್ಬೇಕಾಗಿರೋದು ಗಾಡಿ ನಂಬರು ತಪ್ಪಾಗಿದ್ರೆ, ಅವನೇನಾದ್ರು ಆರ್ ಸಿಲಿ ಮತ್ತೆ ಅವ್ನ ಗಾಡಿ ಓಡಿಸೋ ತಪ್ಪಾಗಿದ್ರೆ ಫೈನ್ ಹಾಕಿ.
ಗಾಡಿ ಡಾಕ್ಯುಮೆಂಟ್
ನಂಬರ್ ಪ್ಲೇಟ್ ಏನಾದ್ರು ಒಂದ್ ತಪ್ಪಾಗಿ ಮುಚ್ಚಿಕೊಂಡು ಓಡಿಸ್ತಾ ಇದ್ರೆ, ಅವ್ನು ಓಲಲ್ಲಿ ಓಡಿಸ್ತಾನೋ ಉಬರಲ್ಲಿ ಓಡಿಸ್ತಾನೋ ಅದು ನಮ್ಗೆ ಕಸ್ಟಮರ್ ಏನಾದ್ರು ಕಂಪ್ಲೇಂಟ್ ಕೊಟ್ರೆ ನೀವು ತಗೊಂಡು ಫೈನ್ ಮಾಡಿ.
ಈಗ
ಬಂದ್ ಮಾಡಿಸಿ ಮೇಡಮ್ ಅವ್ರ ಅಪ್ಲಿಕೇಶನ್ ಬಂದ್ ಮಾಡಿಸಿ. ನಾವು ಲಾಗೌಟ್ ಆಗ್ತಾ ಇದೀವಿ, ನೀವು ಬಂದ್ ಮಾಡಿಸಿ ಮೇಡಮ್.
ಅಲ್ಲ, ಲಾಗೌಟ್
ಈಗ ಆಟೋ ಇರೋದಕ್ಕೆ ನೀವು ಫೈನ್ ಹಾಕ್ತೀರಾ, ನಾವು ರೋಡಿಗೆ ಬರೋದಕ್ಕೆ. ಅವ್ರ ಅಪ್ಲಿಕೇಶನ್ ಆನ್ ಮಾಡೋದಕ್ಕೆ ಮೇಡಮ್, ಅವ್ರ ಅಪ್ಲಿಕೇಶನ್ ಆನ್ ಮಾಡೋದಕ್ಕೆ
ಇಲ್ದೇ ಇದ್ರು ನಿಮ್ ಗಾಡಿಗೆ ಹಾಕ್ತಾರೆ.
ಯಾರು ಮೇಡಮ್ ಎಲ್ಲಿ ಹತ್ತಾ ಇದಾರೆ ಮೇಡಮ್? ನಾವ್ ಎಷ್ಟು ಜನ ಹತ್ತಾ ಇಲ್ಲ ಕಸ್ಟಮರ್ ಯಾರುನು, ನಾವು ಹಸ್ಕೊಂಡಿರಕ್ಕಾಗುತ್ತಾ?
ಮೇಡಮ್ ಅಲ್ಲ, ನೀವು ವೈಲೇಷನ್ ನ ಸ್ಟಾಪ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ನೀವು ನಾವು ಹಸ್ಕೊಂಡು ಹಂಗೆ ಸಾಯ್ಬೇಕಾಗುತ್ತಾ ಮನೇಲಿ? ನಾನ್ ಕೇಳ್ಕೊತ ರಿಕ್ವೆಸ್ಟ್ ಏನು, ನೀವು ಫೈನ್ ಹಾಕ್ತೀರಾ? ಓಲಾ ಊಬರ್ ಆಫೀಸ್ ಇಲ್ಲ ಬೆಂಗಳೂರಲ್ಲೇ ಇದಾವೆ, ಎಲ್ಲೂ ಅವ್ರೇನು ಬೇರೆ ದೇಶದಲ್ಲಿ ಇಲ್ಲ, ನಮ್ ದೇಶದಲ್ಲೇ ಇದಾವೆ. ನಾವೇ ಹೋಗಿ ಬಂದಿದೀವಿ, ನಾವೇ ಹೋಗಿ ಎಲ್ಲ ಅವ್ರ ಆಫೀಸ್ ಹತ್ರ ಹೋಗಿ ಗಲಾಟೆ ಮಾಡಿ ಬಂದಿದೀವಿ. ನೀವು ರೇಟ್ ನ ಇದೇ ರೇಟ್ ಕೊಡ್ಬೇಕು, ಸರ್ಕಾರ ಏನ್ ಹದಿನೈದು ರೂಪಾಯಿ ಮಾಡಿದೆ ಅದೇ ರೇಟು ಅಂತ. ಅವ್ರು ಆಯ್ತು ಅಂತ ಹೇಳೋರೆ ಅದೇ ನಮ್ಮ ಹತ್ರ ಎಲ್ಲ ಮಾಡಿದ್ದಾರೆ.
ಆಮೇಲೆ ಅಣ್ಣ, ಇಲ್ಲಿ ಬಾಡಿಗೆ ಹಾಕೊಂಡು ಓಲಾ ಊಬರ್ ಹೊಡಿತಾರೆ
ಅದು ಬಿಟ್ಬಿಟ್ಟು
ಆಯ್ತು ಸರ್, ಮಾಡೋಣ.
ಓಲಾ ಮಾಮೂಲಿ ಲೈನಲ್ಲಿ ನಿಲ್ಸ್ಕೊಂಡು ಮಾಲ್ ಮುಂದ್ಗಡೆ ಆಟೋ ಸ್ಟ್ಯಾಂಡ್ ಅಲ್ಲಿ
ಆಯ್ತು ಸರ್, ಬಂದ ತಡೀರಿ.
ಇರೋ ಇರಮ್ಮ, ಇರೋ ಒಂದ್ ನಿಮಿಷ ಇರೋ.
ನಿಮ್ಮ I T department ಅವ್ರಿಗೆ ಹೇಳಿ ತಕ್ಷಣ ಇದನ್ನ ಓಲಾ ಊಬರ್ ಆಪ್ನ ಹೇಳ್ತೀನಿ.
ಸಿದ್ದರಾಜಣ್ಣ, ಸಿದ್ದರಾಜಣ್ಣ, ಒಂದ್ ಐದ್ ನಿಮಿಷ ಸುಮ್ನಿರಿ. ಸಿದ್ದರಾಜಣ್ಣ, ಒಂದ್ ಐದ್ ನಿಮಿಷ ಇರಿ.
ಮಾತಾಡ್ತಾವ್ರೆ. ಈಗ ಯಾವ್ದ್ರಲ್ಲಿ ಲೈವ್ ಹೋಗ್ತಾ ಇದೆ? ಪೇಜಲ್ಲಿ ಹೋಗ್ತಾ ಇದೆಯಾ?
ಇದು ಪರ್ಸನಲ್ ಪೇಜಲ್ಲಿ ಇಲ್ಲ.
ಪೇಜಲ್ಲಿ ಮಾಡಿ.
ಯಾವ್ದ್ರಲ್ಲಿ ಹಾಕ್ತಾರೆ ಲೈವ್?